ಸೋಮವಾರ 28ನೇ ತಾರೀಕು ಜುಲೈ ತಿಂಗಳು 2025. ಆಡಿ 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 ದೊಂಬರಾಟ. ಅದು ಯಾವುದೋ ಧರ್ಮಸ್ಥಳದ್ದು ಅಥವಾ ಬೆಳ್ತಂಗಡಿದೋ ಯಾವುದೋ ಸ್ಟೇಷನ್ ಲಿಮಿಟ್ಸಿಗೆ ಬರೋ FIR number 35 ಮತ್ತು 39 2025 ಇವುಗಳ ವಿಚಾರಕ್ಕೆ ಫೈನಲಿ ಸಿಕ್ಕಾಪಟ್ಟೆ ಫೀಲ್ಡ್ಗಿಳಿದು ಕೆಲಸ ಮಾಡಕ್ಕೆ ಹತ್ತವ್ರಂತೆ SIT ಜನಗಳು. SIT ಮಾಡಕನ ಈ ಸೀಮೆ ನಾಮುನಿ ಜಗಳ ಇದು ಮಾಡಿದ್ರು. ಅದ್ರೊಳಗಡೆ ಎಲ್ಲ ಅಲ್ಲೆಲ್ಲ ಇಲ್ಲಿ ಇವ್ರು ಮಾಡ್ತಿರೋ ಕೆಲಸಗಳು ಖಾಲಿ ಮಾರ್ಕಿಂಗ್ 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 ಅಷ್ಟೇನೆ. ಬೆಳಗಿಂದ ನಾವು ಲೈವ್ ನೋಡಿ ನೋಡಿ ಸಾಕಾಗೋಯ್ತು ಈ ಚಾನಲ್ ಜನಗಳು. ಅಲ್ಲ ಕಣ್ರಪ್ಪ, ಹೋರಾಟಗಾರರಿಗೆ ನಾನು ಹೇಳೋದು ಅಲ್ಲ, ಇದು ಯಾವ ಸೀಮೆ? ಖಾಲಿ ಮಾರ್ಕ್ ಅಷ್ಟೇ ಮಾಡಿಸ್ಕೊಂಡು ಮಾಡಿಸ್ಕೊಂಡು ಬಿಡ್ತಾ ಇದ್ದಾರಂತಲ್ಲ, ಅದನ್ನ ಕಾಯ್ಕೊಂಡು ಕೂತ್ಕೊಳ್ಳೋಕೆ ನೀವು ಯಾರು? ನಿಮ್ಮ ಕಡೆ ಜನ ಎಷ್ಟಿದ್ದಾರೆ ಎಷ್ಟಿದ್ದಾರೆ? ನಿಮ್ಮನ್ನ ಪಕ್ಕಕ್ಕೆ ಹೋಗಕ್ಕೆ ಬಿಡಕ್ಲ ಅವರು ಪೊಲೀಸರು, ಪಕ್ಕಕ್ಕೆ ಹೋಗಕ್ಕೆ ಬಿಡೋದಿಲ್ಲ. ಎಲ್ಲಿಂದ ಬೇಕಾದ್ರೂ ಫೋರ್ಸ್ ತಗೊಬಂದು ಅಡ್ಡ ಮಾಡ್ತಾರೆ. ಇವತ್ತು ಮಾಡಿದ್ರಲ್ಲ, ಅಲ್ಲಿಗೆಲ್ಲ ಹೋಗಿ ಹೋಗಿ ಏನೋ ಮಾರ್ಕಿಂಗ್ ಪಾರ್ಕಿಂಗ್ ಏನೋ ಮಾಡೋದು, ಕಲೆಕ್ಟ್ ಮಾಡೋದು, ಮಣಗಟ್ಟಿ ಏನೇನೆಲ್ಲ ಮಾಡಿದ್ರು ಅದನ್ನೆಲ್ಲ ಹತ್ರದಿಂದ ತೊಗೊಂಡು ಈ ಮೊಬೈಲ್ ಹಿಡ್ಕೊಂಡು ಏನು ಕ್ಯಾಪ್ಚರ್ ಮಾಡಕ್ಕಂತ ನೋಡ್ತಿದ್ರು ಇವರೆಲ್ಲ ಯೂಟ್ಯೂಬರ್ಸ್ ಮತ್ತೆ ಮೇನ್ ಸ್ಟ್ರೀಮ್ ಚಾನಲ್ ಜನ. ಎಲ್ಲಿ ಬಿಟ್ರು? ಈಗಲೇ ಬಿಟ್ಟಿಲ್ಲ ನಿಮ್ಗೆ ಅಂತ ಹೇಳಿದ್ರೆ ಇನ್ನ ಅದನ್ನ ಬಗೆಯ ಕಾಲದ ತನಕ ಕುತ್ಕೊಂಡು ಕಾಯೋ ಕೆಲಸ ಯಾರು ಮಾಡೋದು? ನಿಮ್ಮ ಕಡೆ ಜನ. ಯಾವಾಗಲೂ ಮಧ್ಯರಾತ್ರಿ ಒಳಗಡೆ ಎಲ್ಲಿ ಎದ್ದಿರ್ತೀರಿ ನೀವು? ಎದ್ದಿರ್ತೀರಿ. ಎದ್ದಿದ್ರೂವೇ ನಿಮಗೆ ಪಕ್ಕಕ್ಕೆ ಹೋಗಕ್ಕೆ ಅವ್ರು ಬಿಡೋದಿಲ್ವಲ್ಲ. ಸೆಕ್ಯೂರಿಟಿ ಜನ ಸೆಕ್ಯೂರಿಟಿ ನೆವ ಹೇಳ್ಕೊಂಡು, ಆಮೇಲೆ ಸೀಕ್ರೆಸಿ ನೆಪ ಹೇಳ್ಕೊಂಡು ಭಾಳ ಈಸಿಲಿ ಡಿಸ್ಟ್ರಾಯ್ ಮಾಡಾಕ್ತಾರಲ್ಲ ಎವಿಡೆನ್ಸ್. ಅಂದರೆ ಸಾಕ್ಷಿನಾಶ ಕನ್ನಡದಲ್ಲಿ ಹೇಳ್ಬೇಕು, ಇಲ್ಲ ಹೋದ್ರೆ ಕಷ್ಟ. ಆಮೇಲೆ ಇವನ್ನೆಲ್ಲ ಕನ್ನಡದಲ್ಲಿ ಹೇಳ್ಬೇಕು, ಇಂಗ್ಲೀಷಲ್ಲಿ ಹೇಳಿದ್ರೆ ಹಳ್ಳಿ ಜನಗಳಿಗೆ ಎಲ್ಲ ಅರ್ಥ ಆಗೋದಿಲ್ಲ. ಆದರೆ ಸುಮ್ಮನೆ ಎಸ್ ಎಸ್ ಅಂತಾರಲ್ಲ, ಹಾಂ, ಎಸ್ ವೀಕ್ಷಕರೇ, ಎಸ್ ವೀಕ್ಷಕರೇ, ಎಸ್ ವೀಕ್ಷಕರೇ, ಏನಲೇ ಎಸ್ ಮಣ್ಣಗಟ್ಟಿ ಬಿಡ್ರಿ ನಿಮ್ಮ ಅಜ್ಜಿ ಎಸ್ ಎಸ್ ಅನ್ನೋದ. ನಂಗೆ ಕೇಳ್ತಿದ್ರೆ ಕಿವಿ ಒಳಗಡೆ ನಮ್ಗೆ ಬಾಯಿ ಬಡ್ಕೊಂಡು ಸಾಯಂಗಾಯ್ತತೆ ನಂಗೆ ಅಸಹ್ಯ. ನೆಸೆಸಿಟಿ ಇಲ್ದಲೆ ಹೋದ್ರು ಎಸ್ ಎಸ್ ಅಂತಾರೆ. ಮಧ್ಯ ಮಧ್ಯದಲ್ಲೆಲ್ಲ ಉದು ಉದಕ್ಕೂ ಉದು ಉದಕ್ಕೂ ಎಷ್ಟು ಕಳ್ದೇ ಇರ್ತದೆ ಸಾಲು ಸಾಲು. ನಿಮಗೆ ಒಂಚೂರು ಕಾಮ ಬೇಕಾ, ಸ್ಪೇಸ್ ಬ್ರೇಕ್ ತಗೋಬೇಕಾ, ಅಂದರೆ ಉಸಿರು ತಗೋಬೇಕಾ, ಹಾಗೆ ಹೇಳಿ ಆಯಿತು. ಎಸ್ ಅಂತ ಯಾಕಂತೀರಿ ಎಸ್ ಅಯ್ಯ? ಅಲ್ಲಿ ವಾಟಾಳ್ ನಾಗರಾಜು ನಿಮ್ಮ ಮೇಲೆ ಜಗಳಕ್ಕೆ ಬರ್ಬೇಕಾ ಏನೋ? ಈ ಕವರ್ ಮಾಡ್ತಿರೋ ಜನಗಳು ಹಿಂಗೆಲ್ಲ ಹಿಂಗೆ ನ್ಯೂಸಲ್ಲಿ ಹೇಳೋದು ಎಲ್ಲ ಜನ ಎಲ್ಲ ಓದು ಬರಹ ತಿಳಿದವರು ಅಷ್ಟೇನೆ, ಅವರು ಹಂಗೆ ಮಾತಾಡೋದೇನೆ. ನೆಸೆಸಿಟಿ ಇಲ್ದಲೆ ಹೋದ್ರೂ ನೆಸೆಸಿಟಿ ಅಂತೇಳಿದ್ರೆ ಹಿಂಗೆ ಒಂದೊಂದಂತೂ ಪದಗಳೇ ಬರೋದಿಲ್ಲ ನಮಗೆ. ಆದರೆ ಎಸ್ ಅಂತ ಯಾಕಂತಾರೆ ಆಗಲಿಲ್ಲ. ನೆಸೆಸಿಟಿ ಅಂದರೆ ಜರೂರತ್ ಹಿಂದಿಯಲ್ಲಿ. ಅವಶ್ಯಕತೆ ಇಲ್ದಲೇ ಹೋದ್ರೂ ಏನಕ್ಕಂತಾರೆ ಎಸ್ ಎಸ್ ಅಂತ. ಈ ಕವರ್ ಮಾಡ್ತಾವ್ರಲ್ಲ ಲೈವ್ ಕವರಿಂಗ್ 28ನೇ ತಾರೀಕು. ಈ ಸೀಮೆ ರಿಪೋರ್ಟಿಂಗ್ ಮಾಡೋ ರಿಪೋರ್ಟರ್ಗಳು ನಾಲ್ಕು ಕಾಲು ಜನ, ನಾಲ್ಕನೇ ಕಾಲು ಮಾಧ್ಯಮ. ಅದ್ರ ಮೇಲ್ಗಡೆ ಆ ಹೋರಾಟಗಾರರು ಅವ್ರದ್ದೊಂದು ವ್ಯವಸ್ಥೆಗಳು. ಹೋಗ್ಲಿ, ಅಡ್ವೊಕೇಟ್ಗಳನ್ನಾರು ಬಿಟ್ಟಿದ್ರಾ ಆ ಜಾಗಕ್ಕೆ? ಮಾರ್ಕ್ ಮಾಡ್ತಿದ್ರಲ್ಲ ಆ ಜಾಗಕ್ಕೆ. ಅಲ್ಲಿ ನಿಮಗೆ ಅಡ್ವೊಕೇಟ್ಗಳಿಗೆ ನೋಡ್ರಪ್ಪ ಎಷ್ಟಿಟ್ಟಿದ್ರಿ ಸೈನ್ಯ, ಹೆಸರು ಹೇಳಂಗಿಲ್ವಾ? ಅವ್ರವ್ರೇ ಇಟ್ಕೊಂಡಾರೆ ಒಂದು ನಾಮನ್ಕ್ಲೇಚರ್, ಅಂದ್ರೆ ಅವ್ರಿಗೆ ಸ್ವಂತ ಅವರೇನೆ ಒಂದು ಹೆಸರಿಟ್ಕೊಂಡಿದ್ದಾರೆ. ಅದಕ್ಕೇನಂತಾರೆ ಧರ್ಮದ ಸೈನಿಕರು ಅಂತ ಅಂದ್ಬಿಟ್ಟು ಅಂತಾರಂತೆ. ಈ ಧರ್ಮದ ಸೈನಿಕರಿಗೆ ಆಪೋಸಿಟ್ ಈ ನಮ್ಮ ಪಾಪದ ಆ ಹುಡುಗಿ ಸೌಜನ್ಯ ಹುಡುಗಿ ಕಡೆ ಹೋರಾಟಗಾರರು ಯಾರಿದಾರೋ ನಿಮ್ಮ ಕಡೆ ಸೈನ್ಯ ಎಷ್ಟುಂಟಪ್ಪ? ಅವ್ರ ಕಡೆ ಬಹಳನೇ ವರ್ಸ್ಟ್ ಕೇಸ್ ಅನ್ನೋ ಲೆವೆಲ್ಗೆ ಮಾಫಿಯಾ ಉಂಟಂತೆ. ಮಾಫಿಯಾ ಅಂದ್ರೆ ಕನ್ನಡದಲ್ಲಿ ಅದೇ ಭೂಗತ ಜಗತ್ತು, ಅದ್ರ ಕಡೆ ಜನ ಇದ್ದಾರಂತೆ. ಅಂತೆ ಏನಂತೆ ಅಂತೆ ಅಂತ ಅವರೇ ಮಾಡಿರೋದೆಲ್ಲ ಕ್ರೈಮು ಅಂತ ಅಂದ್ಬಿಟ್ಟು ಜನ ಎಲ್ಲ ಹೇಳ್ತಾರಂತೆ. ಅಯ್ಯೋ, ಇದು ನಮ್ಗೆ ರೆಗ್ಯುಲರ್ ಅಂದ್ರೆ ದಿನ ನಡೆಯೋ ವಿಚಾರ ಅನ್ನೋ ಲೆವೆಲ್ಗೆ ಎಷ್ಟೊಂದು ದಶಕಗಳಿಂದ ಅಂತೆ ಅಂತೆಕಂತೆ ಬರೀ ಅಂತೆಕಂತೆಗಳೇ ಯಾವುವು ಬಂದ್ಬಿಟ್ಟು ಕೋರ್ಟಲ್ಲಿ ನಿಂತ್ಕೊಂಡು ಸಾಕ್ಷಿ ಹೇಳ್ತಾವ, ಅಷ್ಟೊಂದು ಧೈರ್ಯವೇ ಇಲ್ವಂತ ಅವಕ್ಕೆ. ಏನೋ ಒಟ್ಟಿಗೆ ಈ SIT ಪಸೈಟಿಗಳೆಲ್ಲ ಸೇರ್ಕೊಂಡು DK Ravi case ಮಾಡಿದ್ರಲ್ಲ, ಏರ್ಸಿ ಏನು ಕರ್ನಾಟಕದ ಜನ ಎಲ್ಲ ತಕತಾಯಿ ಅಂತ ತಕೊಂಡು ಬೆಂಗಳೂರಿನೆಲ್ಲ ನಡುಗಿಸಿ ಪಡಗಿಸಿ ಬಂದ್ಬಿಟ್ಟು ಹಾಕಿದ್ದೇನು SIT. ಅದಾದ್ಮೇಲೆ CID ಏನ್ ಸಿಕ್ತು? ಮೆತ್ತಕ್ಕೆ ಏರ್ಸಿದ್ದು ಮೆತ್ತಕ್ಕೆ ಇಳಿಸಿ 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 ಕೆಳಕ್ಕಿಳಿಸಿ ಮಟಾಶ್ ಮಾಡಿದ್ರು. ಹಿಂಗೆ ಮ್ಯಾಪ್ ಬರೀತಾರೆ ಗೊತ್ತಾ, ಹಿಂಗೆ XYZ ಆಕ್ಸಿಸಲ್ಲಿ ಹಂಗೆ. ಈ ಸಲನೂ ಹಂಗೆ ಆಗೋದು ಬೇಡ ಕಣ್ರಪ್ಪ ನಿಮಗೆ. ಪಾಪ ಎಷ್ಟು ಕಷ್ಟಪಡ್ತಿದ್ದೀರಾ ಹಾಂ ಅಲ್ವಾ? ನೋಡ್ರಿ, ನನ್ನಂಥವ್ರು ಯೂಟ್ಯೂಬರ್ಗಳು ಎಷ್ಟೊಂದು ಜನ ಇದ್ದಾರೆ ನಿಮಗೆಲ್ಲ ಸಪೋರ್ಟ್ ಮಾಡೋಕ್ಕೆ. ಅಂಥದ್ರಲ್ಲಿ ನಿಮ್ಮಂಥವ್ರಿಗೆ ಸೋಲಾಗಬಾರ್ದು ಅನ್ನೋ ಒಳ್ಳೆ ಆಶಯ ನಮಗುಂಟು. ಅಂಥದ್ರಲ್ಲಿ ನೀವು ಈ ಥರ ಮಾಡಕ್ಕೆ ಬಿಟ್ಟಿದ್ದೀರಲ್ಲ, ಆ ಭೀಮಾ ಅನ್ನೋ ಮಾರ ಹಿಂಗೆ ಯಾಕೆ ಬಿಟ್ರಿ? ಖಾಲಿ ಮಾರ್ಕ್ ಮಾಡೋಕ್ಕಷ್ಟೇ ಕರ್ಕೊಂಡೋಗಕ್ಕೆ SIT ಜನಗಳನ್ನ. ನೋಡ್ರಿ, ಎಲ್ಲದಕ್ಕಿಂತ ಹೆಚ್ಚಾಗಿ ನಂಗೆ ತಲೆಬಿಸಿಯಾಗಿದ್ದೇನಪ್ಪ ಅಂದರೆ, ಅಲ್ಲಿ ಇದ್ದೋರು ಇಲಾಖೆ ಜನ ಯಾರಂತೆ, forest department, revenue department, health department, ಡಾಕ್ಟರ್ಗಳು, FSLಗಳು. ನೋಡ್ರಿ, ಇನ್ನೂ ಏನೇನ ಹಳಮುಳು ಸೇರ್ಕೊಂಡವೋ ಕಾಣೆ, ಗ್ರಾಮ ಪಂಚಾಯತಿ ಜನ ಯಾರು ಸೇರ್ಕೊಂಡವೋ ಕಾಣೆ, ಇವೆಲ್ಲ ಸೇರ್ಕೊಂಡು ಅದೇನೋ ಅಂತಾರೆ ಹಿಂದಿಯಲ್ಲಿ, ಈ 28 ಜನಗಳದ್ದು ಕೈಯೆಲ್ಲ ಸೇರ್ಬಿಟ್ಟು ಅಡುಗೆ ಗುಡ್ಗೆ ಮಾಡಕ್ ಹೋದ್ರೆ ಹಾಳು ಬಿದ್ದೋಗ್ತದಂತೆ ಅಡುಗೆ ಅನ್ನೋಂಗೆ ಹಂಗಾಗಿರುತ್ತೆ. ಸಾಕ್ಷಿ ನಾಶ ಮಾಡಕ್ಕೆ ಎಷ್ಟು ಕೈಗಳನ್ನ ಅಂತ ವಾಚ್ ಮಾಡ್ಕೊಂಡು ಕೂತ್ಕೊತದು ಕ್ಯಾಮ್ರಾ, ಎಷ್ಟು ಇಟ್ಕೊಂಡಿದ್ರು ಕ್ಯಾಮ್ರಾ ಇವ್ರು ರೆಕಾರ್ಡ್ ಮಾಡಕ್ಕೆ, ಯಾವ್ಯಾವ ಡಿಪಾರ್ಟ್ಮೆಂಟ್ ಎಷ್ಟೆಷ್ಟು ಕೈಗಳನ್ನ ಅಂತ ಅಂದ್ಬಿಟ್ಟು ಕ್ಯಾಮ್ರಾಮನ್ನು ಫೋಕಸ್ ಮಾಡ್ಕೊಂಡು ಕುಂತಿದ್ದ ಅಲ್ಲಿ. ಕಾಮನ್ ಸೆನ್ಸ್ ಅರ್ಥ ಯಾವಾಗ ಆಯ್ತದ್ರೆ ಹೋರಾಟಗಾರರಿಗೆ. ಅಯ್ಯೋ ಪರಮಾತ್ಮ, ಹಿಂಗೆ ನಮ್ದು ಸೊಸೈಟಿ, ನಮ್ಮ ಪ್ರಪಂಚವೇ ಹಿಂಗೆ. ಅದು ಯಾವಾಗ ನೆಟ್ಕಾಯ್ತದೋ ನೋಡೋಣ.